ಬಡವರ ಬಂಧು ಧೀಮಂತ ನಾಯಕ, ಕರುನಾಡ ರಂಗ ಕಲಾವಿದರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಹಾಗೂ ನಿವೃತ್ತ ಪೊಲೀಸ್ ಸಬ್ ಇನ್ಸ್‌ಪೆಕ್ಟರ್ ಸನ್ಮಾನ್ಯ ಶ್ರೀ ವಿ.ಶ್ರೀನಿವಾಸ್ ಯರಗುಂಟೆರವರ ಹುಟ್ಟುಹಬ್ಬದ ಆಚರಣೆಯನ್ನು ರವೀಂದ್ರ ಕಲಾಕ್ಷೇತ್ರ ರಂಗಭೂಮಿ ಕಲಾವಿದರು ಹಾಗೂ ಸ್ನೇಹಿತರು, ಬಂಧು ಮಿತ್ರರು ಸೇರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಯರಗುಂಟೆ ಶ್ರೀನಿವಾಸ್ ಎಂದೇ ಚಿರಪರಿಚಿತರಾಗಿರ್ತಕ್ಕಂತಹ ನಮ್ಮ ಸೀನಣ್ಣನವರು ಪೊಲೀಸ್ ಇಲಾಖೆಯಲ್ಲಿದ್ದಾಗಲಿಂದಲೂ ಕೂಡ ರಂಗಭೂಮಿಗೆ ಅವಿನಾಭಾವ ನಂಟು ಹೊಂದಿರತಕ್ಕಂಥವ್ರು. ಅವರು ಆಗಲಿಂದಲೂ ಕೂಡ ರಂಗಭೂಮಿಯ ಜೊತೆ ಜೊತೆಯಲ್ಲೇ ಅವರ ವೃತ್ತಿಯನ್ನು ಮುಂದುವರಿಸ್ಕೊಂಡು ಬಂದು, ಆ ತದನಂತರ ಕರುನಾಡ ರಂಗ ಕಲಾವಿದರ ಒಕ್ಕೂಟದಲ್ಲಿ ಪದಾಧಿಕಾರಿಗಳಾಗಿ, ನಂತರ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತಿನವರೆಗೂ ಅನೇಕ ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಾಗೆ ರಂಗಭೂಮಿ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಕರುನಾಡ ರಂಗ ಕಲಾವಿದರ ಒಕ್ಕೂಟದ ವತಿಯಿಂದ ಹಾಗೂ ರಂಗಭೂಮಿಯ ಎಲ್ಲ ಕಲಾವಿದರ ಕಡೆಯಿಂದ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಒಂದಷ್ಟು ಕಾಲ ನಮ್ಮ ಜೊತೆಯಲ್ಲಿ ರಂಗಭೂಮಿಯ ಸೇವೆಯನ್ನು ಮಾಡಲು ಆಶೀರ್ವದಿಸಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನನ್ನ ಹೆಸರು ಬೆಟ್ಟೇಗೌಡರು ಅಂತೇಳಿ ನವಚೈತನ್ಯ ಸೋಷಿಯಲ್ ಚಾರಿಟಬಲ್ ಅಧ್ಯಕ್ಷರಾಗಿದ್ದೀನಿ. ಅವರು ಕೂಡ ನಮ್ಮ ಸೀನಣ್ಣವರು ನಮ್ಮ ಟ್ರಸ್ಟಲ್ಲೂ ಕೂಡ ತೊಡಿಕೊಂಡಿದ್ದಾರೆ. ಮತ್ತು ನಾಟಕ ಅಕಾಡೆಮಿಗಳಲ್ಲಿ ಒಳ್ಳೆಯ ನಾಟಕವನ್ನು ಆಡಿ ಒಳ್ಳೆಯ ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಸಮಾಜ ಮುಖಿಯಾಗಿದ್ದಾರೆ. ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳಿ ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಆಗ ನಮ್ಮ ನವಚೈತನ್ಯ ಸೋಷಿಯಲ್ ಚಾರಿಟಬಲ್ ಪರವಾಗಿ ಅವರಿಗೆ ವಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಶ್ರೀನಿವಾಸ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಆತ್ಮೀಯರಾದಂತಹ ಸೋದರ ಭಾವನೆ ಉಳ್ಳಂತಹ ಯರಗುಂಟೆ ಶ್ರೀನಿವಾಸ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಸರಳ ವ್ಯಕ್ತಿ, ಸಜ್ಜನತೆಯ ಮನೋಭಾವವುಳ್ಳವರು. ಅವರು ಪೊಲೀಸ್ ಇಲಾಖೆಯಲ್ಲಿ ತಮ್ಮ ಸೇವೆಯನ್ನು ಮುಗಿಸಿ ನಿವೃತ್ತರಾಗಿ ಈಗ ಕಲಾ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ತುಂಬ ಉತ್ತಮ ವ್ಯಕ್ತಿ, ಒಳ್ಳೆ ಕಲಾವಿದ. ಹಾಗಾಗಿ ಈ ದಿನ ಕರುನಾಡ ರಂಗ ಕಲಾವಿದರ ಒಕ್ಕೂಟದಲ್ಲಿ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ನಾವೆಲ್ಲರೂ ಸಹ ಅವರ ಜೊತೆಯಲ್ಲೇ ನಾವು ಸಹ ಕೂಡ ಸದಸ್ಯರಾಗಿದ್ದೇವೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಅವರು ಕಲೆನ ಉಳಿಸಿ ಬೆಳೆಸಲಿ ಅಂತ ಕೇಳ್ಕೊತಾ, ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ಈ ದಿನ ನಮ್ಮ ಸೀನಣ್ಣವ್ರ ಹುಟ್ಟುಹಬ್ಬ.
ಭಾಳ ಸರಳವಾದ ವ್ಯಕ್ತಿ. ಆ ಯಪ್ಪನ ಹುಟ್ಟುಹಬ್ಬ ಆಚರಣೆ ಮಾಡೋದೇ ನಮಗೊಂಥರ ಖುಷಿ ವಿಚಾರ. ಹಾಗಾಗಿ ನಾನು ಹೆಚ್ಚಿಗೆ ಏನು ಹೇಳಲ್ಲ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹುಟ್ಟುಹಬ್ಬದ ಶುಭಾಶಯಗಳು ಸೀನಣ್ಣ.
ನಮ್ಮ ಸೀನಣ್ಣವರು ಸರಳ ಜೀವಿ, ತುಂಬ ಎಲ್ಲರ ಹತ್ರ ತುಂಬ ಚೆನ್ನಾಗಿ ಬೆರೆದು ಎಲ್ಲರನ್ನೂ ಸ್ನೇಹಿತರಾಗಿ ಇಟ್ಕೊಂಡವ್ರೆ. ಅವ್ರಿಗೆ ಇವತ್ತು ನಮ್ಮ ಒಕ್ಕೂಟದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಲಾವಿದರಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ಮಂಜಣ್ಣ ಅಂತ, ನಾನು ತುರುವೇಕೆರೆ, ನಾನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿದ್ದೆ ತುರುವೇಕೆರೆಯಲ್ಲಿ. ನಾನೀಗ ನಿವೃತ್ತನಾಗಿದ್ದೇನೆ. ಶ್ರೀನಿವಾಸರವರು ನಾನು ಈ ರಂಗಭೂಮಿಯಲ್ಲಿ ಬೆಂಗಳೂರಿನ ರಂಗಭೂಮಿಯಲ್ಲಿ ಬರಲಿಕ್ಕೆ ಪ್ರಮುಖ ಕಾರಣರಾಗಿದ್ದಾರೆ. ಹೇಗೆ ಅಂದರೆ, ಅವರು ನನ್ನನ್ನು ಗುರುತಿಸಿ ಪ್ರಚಂಡ ರಾವಣ ನಾಟಕದಲ್ಲಿ ರಾವಣನ ಪಾತ್ರವನ್ನು ಕೊಟ್ಟು ನಮಗೆ ಇಲ್ಲಿ ಒಂದು ಒಳ್ಳೆಯ ಹೆಸರು ಬರಲಿಕ್ಕೆ ಕಾರಣರಾಗಿದ್ದಾರೆ. ಹಾಗೆ ಅವರು ಮಿತಭಾಷೆ, ಯಾರನ್ನೂ ದ್ವೇಷಲ್ಲ, ಉತ್ತಮವಾದಂತಹ ವಾಗ್ಮಿ, ಯಾವಾಗಲೂ ಹಸನ್ಮುಖಿಗಳಾಗಿರ್ತಾರೆ. ಹಾಗಾಗಿ ನಾವು ಈ ಶ್ರೀನಿವಾಸ್ ಅವರ ಒಂದು ಕೊಡುಗೆ, ಈ ಸರಿಯ ಕೊಡುಗೆಯಾಗಿ ನಾವು ಒಂದು ನವೆಂಬರ್ ತಿಂಗಳಿಗೆ ಸುಭದ್ರಾ ಪರಿಣಯ ಒಂದು ನಾಟಕವನ್ನು ಶ್ರೀನಿವಾಸ್ ಅವರಿಗೆ ಮಾಡ್ತಾ ಇದ್ದೀವಿ. ಹಾಗಾಗಿ ಶ್ರೀನಿವಾಸ್ ಅವರು ದೇವರು ಒಳ್ಳೇದು ಮಾಡಲಿ, ಇನ್ನು ರಂಗಭೂಮಿಯಲ್ಲಿ ಅವರು ಹೆಚ್ಚು ಹೆಚ್ಚು ಬೆಳೀಲಿ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಕೊಡಲಿ, ರಂಗಭೂಮಿ ಶಾಶ್ವತವಾಗಿರಲಿ. ಅದಕ್ಕೆ ಶ್ರೀನಿವಾಸ ಅಣ್ಣನವರ ಒಂದು ಸೇವೆ ಅದ್ಭುತವಾಗಿರಲಿ ಅಂತ ನಾನು ಎಲ್ಲ ಕಲಾವಿದರ ಪರವಾಗಿ ನಾನು ಬೇಡಿಕೊಳ್ತೀನಿ. ನಮಸ್ಕಾರ.
ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಕೊಂಬರ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. Thank you.
ಭಾಳ ವರ್ಷಗಳಿಂದ ನೋಡ್ತೀನಿ. ಅವರು ಸಾಮಾಜಿಕ ನಾಟಕ, ಪೌರಾಣಿಕ ನಾಟಕದಲ್ಲಿ ಬಹಳ ಸೇವೆ ಮಾಡಿದ್ದಾರೆ. ಅವರು ಈ ರಂಗಭೂಮಿಯಲ್ಲಿ ಒಂದು ಅಪಾರವಾದ ಸೇವೆ, ಪೌರಾಣಿಕದಲ್ಲಿ ಆಗಲಿ, ಮೊದಲೆಲ್ಲ ಸಾಮಾಜಿಕ ಮಾಡ್ತಿದ್ರು, ಆಮೇಲೆ ಪೌರಾಣಿಕರು ತುಂಬ ಒಳ್ಳೆಯ ನಟರು, ಒಳ್ಳೆ ನಮಗೆ ನೋಡಿದ್ರೆ PV PV ಅಂತ ಒಂದು ತುಂಬ ಒಳ್ಳೆ ಒಂದು ಆಶೀರ್ವಾದ ಮಾಡ್ತಾರೆ. ಅವರಿಗೆ ಇವತ್ತು ಹುಟ್ಟಿದ ಹಬ್ಬದ ನಮಗೆಲ್ಲ ಭಾಳ ಖುಷಿ ಕೊಡ್ತಾ ಇದೆ. ದೇವರು ಇನ್ನೂ ಅವರಿಗೆ ಆರೋಗ್ಯ ಕೊಟ್ಟು ಒಳ್ಳೊಳ್ಳೆ ಕಲೆ ಸೇವೆ ಮಾಡಲಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊತೀನಿ. ನಮಸ್ಕಾರ.
ಯರಗುಂಟೆ ಶ್ರೀನಿವಾಸರು ನಾವು 87, 88ರಿಂದ ಫ್ರೆಂಡ್ಶಿಪ್ಪು. ಸಾಮಾಜಿಕ ನಾಟಕಗಳು ಮಾಡ್ತಾಯಿದ್ರು, ಆಮೇಲೆ ಪೌರಾಣಿಕ ನಾಟಕ ಮಾಡ್ತಾಯಿದ್ರು. ತುಂಬ ವರ್ಷಗಳಿಂದ ನಮ್ಮದು ಅವ್ರದ್ದು ಒಡನಾಟ. ಅವ್ರು ಕೊಡೋಕೆ ಅವ್ರ ಫೋಟೋ ನನಗೆ ಕೊಡೋರು, ನನ್ನ ಫೋಟೋ ತೊಗೊಂಡೋಗಿ ಅವ್ರು ಕೊಡೋರು, ಹಂಗಿದ್ವಿ ಮುಂದೆ. ಸುಮಾರು ನಾಟಕಗಳು ಮಾಡಿದ್ದಾರೆ. ಇನ್ನೂ ಹೆಚ್ಚು ನಾಟಕ ಮಾಡಲಿ. ಅವ್ರು ಹುಟ್ಟಿದ ಹಬ್ಬದ ಶುಭಾಶಯಗಳು.
ನನ್ನ ಎಲ್ಲ ನೆಚ್ಚಿನ ಹಿರಿಯ ಕಲಾವಿದರಿಗೆ ಮತ್ತು ಅಣ್ಣ ತಮ್ಮ ಬಂಧು ಬಾಂಧವರಿಗೆ ತಿಳಿಸೋದೇನೆಂದರೆ, ನಾನು ಸೀನಣ್ಣ ಒಂದೇ ಸ್ಕೂಲಲ್ಲಿ ಓದಿದ್ದು, ಒಂದೇ ಕಳ್ಳಂಬೆಳ್ಳ ಹೋಬಳಿ ಅಂತ, ನಮ್ಮಿಬ್ಬರದು ಕಳ್ಳಂಬೆಳ್ಳ ಹೋಬಳಿ, ಚಿಕ್ಕನಹಳ್ಳಿ ಹೈಸ್ಕೂಲು ಅಂತ ಇಬ್ಬರು ಒಂದೇ ಸ್ಕೂಲಲ್ಲಿ ಓದಿದ್ದು.
ಹೇಳ್ತೀನಿ ಅಣ್ಣ, ಹೇಳ್ತೀನಿ. ಇಬ್ಬರು ಅವರು ನನಗಿಂತ ಒಂದು 2-3 ವರ್ಷ ಮುಂಚೆ ಡಿಪಾರ್ಟ್ಮೆಂಟಿಗೆ ಸೇರಿರು. ಆಮೇಲೆ ನಾನೊಂದು 2-3 ವರ್ಷ ಲೇಟಾಗಿ ಸೇರಿದೆ. ಅದೇ ನನಗೆ ಒಂದು ಹೆಗ್ಗಳಿಕೆ. ಇವಾಗ ನಾವು ಆ ಸಿರಾ ತಾಲೂಕಿಂದ ಬೆಂಗಳೂರಿಗೆ ಬಂದು ನೆಲೆಸಿ ಪ್ರತಿ ದಿವಸ ಬೇಕಾದ್ರೆ ಮೀಟ್ ಆಗ್ತೀವಿ ಬೇಕಾದ್ರೆ. ಅಂಥ ಒಂದು ಸುಯೋಗವನ್ನು ಇಲ್ಲಿ ನಮ್ಮ ಬಾಂಧವರೆಲ್ಲರೂ ನಮಗೆ ಈ ಕಲಾಕ್ಷೇತ್ರದಲ್ಲಿ ಕಲ್ಪಿಸಿಕೊಟ್ಟವ್ರೆ. ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೇ ಥರ ನಮ್ಮ ಕಲಾವಿದರ ಎಲ್ಲರ ಹುಟ್ಟುಹಬ್ಬವನ್ನು ಇದೇ ರೀತಿ ಆಚರಣೆ ಮಾಡಲಿ ಅಂತ ನಾನು ಭಗವಂತನಲ್ಲಿ ಸ್ಮರಿಸುತ್ತಾ ನನ್ನ ಈ ಇಂಥ ನಮ್ಮ ಸೀನಣ್ಣವರ ಒಂದು ಹುಟ್ಟುಹಬ್ಬದಲ್ಲಿ ನಾನು ಎಲ್ಲರಲ್ಲಿಯೂ ಕೂಡ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೀನಿ.
ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ವಿ ಶ್ರೀನಿವಾಸ್ ಯರಗುಂಟೆ ಅಂತ. ಶ್ರೀನಿವಾಸ್ ಯರಗುಂಟೆ ಅಂತ ಹೇಳೋದಕ್ಕೆ ಕಾರಣ ಏನಪ್ಪ ಅಂದರೆ, ಮೊದಲು ನಾವು ಪೌರಾಣಿಕ ನಾಟಕಕ್ಕೆ ಎಂಟ್ರಿ ಆದಾಗ ಶ್ರೀನಿವಾಸ್ ಅನ್ನೋರು ಭಾಳ ಜನ ಇದ್ದರು. ಮಾಸ್ಟರ್ ಕಲ್ಲೂರು ಶ್ರೀನಿವಾಸ್ ಅವರು ಇದ್ದರು, ಮತ್ತು ಬೇರೆ ಬೇರೆ ಹೆಸರಿನ ಶ್ರೀನಿವಾಸ್ಗಳು ಇದ್ದರು. ಅದಕ್ಕೋಸ್ಕರ ಒಬ್ಬರು ಮಾಸ್ಟ್ರು ನನಗೆ ನಿಮ್ಮೂರು ಯಾವುದು ಸರ್ ಅಂದರು, ಯರಗುಂಟೆ ಅಂದೆ. ಅದಕ್ಕೆ ನಿಮ್ಮನ್ನು ಯರಗುಂಟೆ ಶ್ರೀನಿವಾಸ್ ಅಂತಲೇ ಕರಿತೀನಿ ಸರ್ ಅಂತಂದ್ಬಿಟ್ಟು ಹೇಳಿ ಅವತ್ತಿನಿಂದ ಯರಗುಂಟೆ ಶ್ರೀನಿವಾಸ್ ಅಂತ ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹೆಸರಾಗಿದೆ. ಈಗ ಇವತ್ತಿನ ದಿವಸ ನಮ್ಮ ಕರುನಾಡ ರಂಗ ಕಲಾವಿದರ ಒಕ್ಕೂಟದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಮಾನ್ ಜಗದೀಶ್ ಗೌಡ್ರವರು, ಉಪಾಧ್ಯಕ್ಷರಾದ ಕೇಬಲ್ ಕೃಷ್ಣಮೂರ್ತಿಯವರು, ಖಜಾಂಚಿಯವರಾದ ಎನ್.ಟಿ. ಕೃಷ್ಣಪ್ಪನವರು, ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾದ ನಾರಾಯಣ್ ಅವರು, ಯುವರಾಜ್ ಅವರು, ಮತ್ತು ಉಪಾಧ್ಯಕ್ಷರಾದ ದೊಡ್ಡಮನೆ ವೆಂಕಟೇಶ್ರವರು, ಇನ್ನು ಇತರೆ ನಮ್ಮ ಪದಾಧಿಕಾರಿಗಳು, ನಮ್ಮ ಯಲ್ಲಪ್ಪನವರು ಎಲ್ಲರೂ ಸೇರಿಕೊಂಡು ಇವತ್ತಿನ ದಿವಸ ಇಲ್ಲೇ ಹುಟ್ಟಹಬ್ಬ ಆಚರಣೆ ಮಾಡಬೇಕು ಅಂತಂದ್ಬಿಟ್ಟು ನನಗೆ ಹೇಳಿದರು. ಆಯಿತು ಸರ್, ನಿಮ್ಮ ಕೋರಿಕೆ ಮೇರೆಗೆ ನಾನು ಇಲ್ಲೇ ಮಾಡ್ಕೋತೀನಿ ಅಂತಂದ್ಬಿಟ್ಟು ಹೇಳಿ ಒಪ್ಕೊಂಡು ಬಂದೆ. ಪ್ರತಿ ವರ್ಷ ನಾನು ತಿರುಪತಿ ಅಥವಾ ಬೇರೆ ಬೇರೆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೆ. ಇವ್ರ ಕೈ ಯಾರ ಕೈಗೂ ಸಿಗ್ತಾ ಇರಲಿಲ್ಲ, ನಾನು ಹೇಳ್ತಾನೂ ಇರಲಿಲ್ಲ. ಅದೇ ರೀತಿ ನಮ್ಮ ಬಡಾವಣೆಯಲ್ಲಿ ಪದ್ಮನಾಭ ನಗರದಲ್ಲಿ ನಮ್ಮ ಸ್ನೇಹಿತರುಗಳಾದಂಥ ನಮ್ಮ ಶ್ರೀಮಾನ್ ಬೆಟ್ಟೇಗೌಡರು, ನಮ್ಮ ಸಾಯಿ ಕಲಾವೃಂದದ ಸಂಘಟನಾ ಕಾರ್ಯದರ್ಶಿಗಳು, ಮತ್ತು ನಮ್ಮ ಸೋದರರಾದ ರಮೇಶ್ ಅವರು, ನಾರಾಯಣ್ ಅವರು, ಮತ್ತು ಮುನ್ಭೈರಪ್ಪ, ಇವರೆಲ್ಲನೂ ಸಹ ಅವರು ಸಹ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಇವತ್ತಿನ ದಿವಸ ಇಷ್ಟು ಅದ್ಧೂರಿಯಾಗಿ ನನ್ನ ಜನ್ಮದಿನದ ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ ಆಗಿದೆ ನನಗೆ, ಎದೆ ತುಂಬಿ ಬಂದಿದೆ. ಇವತ್ತಿನ ದಿವಸ ಇಷ್ಟು ಜನ ಎಲ್ಲ ಸೇರಿಕೊಂಡು ನನಗೆ ಇಷ್ಟೆಲ್ಲ ಮಾಡ್ತಾ ಇರೋದ್ರಿಂದ ಭಾಳ ಸಂತೋಷ ಆಗಿದೆ.
ಎಲ್ರಿಗೂ ನನ್ನ ಧನ್ಯವಾದಗಳು. ಸಂದರ್ಭದಲ್ಲಿ ನವೆಂಬರ್ ತಿಂಗಳಲ್ಲಿ ಸುಭದ್ರಾ ಕಲ್ಯಾಣ ನಾಟಕ ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಶ್ರೀ ಸಾಯಿ ಕಲಾ ವೃಂದದಿಂದ ಸುಭದ್ರಾ ಕಲ್ಯಾಣ ನಾಟಕ ಮಾಡಿಸ್ಬೇಕು ಅಂತ ನಾನು ಇವತ್ತಿನ ದಿವಸ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನವೆಂಬರ್ ತಿಂಗಳಲ್ಲಿ ಮಾಡ್ತಾ ಇದ್ದೀವಿ. ಆ ಮುಂದಿನ ದಿನಗಳಲ್ಲಿ ಅದು ಸುಭದ್ರಾ ಕಲ್ಯಾಣ ನಾಟಕ ನಾವು ವೀಕ್ಷಿಸೋದಕ್ಕೆ ನಿಮ್ಗೆಲ್ರಿಗೂ ಆಮಂತ್ರಿಸ್ತಾ ಇದ್ದೇನೆ. Thank you.